ಇನ್ನು ಮತ್ತೆ ಮತ್ತೆ ಖ್ಯಾತೆ ತೆಗೆಯುವಂತಹ Maharashtra ದಲ್ಲಿ ಇದೀಗ ಗಡಿ ಕನ್ನಡಿಗರ ಹೋರಾಟ ಮತ್ತಷ್ಟು ಹೆಚ್ಚಳವಾಗ್ತಾ ಇದೆ. Maharashtra ಸರ್ಕಾರದ ದಬ್ಬಾಳಿಕೆಯನ್ನ ಖಂಡಿಸಿ ಕನ್ನಡಿಗರು ಪ್ರತಿಭಟನೆ ನಡೆಸಿದ್ದಾರೆ. ಗಡಿ ಕನ್ನಡಿಗರನ್ನ ಕಡೆಗಣಿಸಲಾಗ್ತಾ ಇದೆ, ದಬ್ಬಾಳಿಕೆ ನಿರಂತರವಾಗಿ ನಡೀತಾ ಇದೆ ಅಂತ ಗಡಿ ಕನ್ನಡಿಗರು ಇದೀಗ ಈ ದಬ್ಬಾಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಿದ್ದಾರೆ. ಸರ್ಕಾರಿ ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರ ನೇಮಕವನ್ನ ಮಾಡಲಾಗ್ತಾ ಇದೆ. ಈ ನೇಮಕಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕನ್ನಡಿಗರು. ನಾವು ಮರಾಠಿ ಶಿಕ್ಷಕರನ್ನ ನೇಮಕ ಮಾಡೋದ್ರೆ ಸರಿ ಹೋಗೋದಿಲ್ಲ ಅಂತ ಗಡಿ ಕನ್ನಡಿಗರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಂಖಪಟ್ಟಣ ತಹಶೀಲ್ದಾರ್ ಕಚೇರಿ ಮುಂದೆ ಗಡಿ ಕನ್ನಡಿಗರು ಪ್ರತಿಭಟನೆ ಮಾಡಿದ್ದಾರೆ. ಜತ್ತ ತಾಲೂಕಿನ ಗಡಿನಾಡು ಕನ್ನಡ ಸಂಘದಿಂದ ಒಂದು ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಆದಷ್ಟು ಬೇಗ ಕನ್ನಡ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂತ ಗಡಿ ಕನ್ನಡಿಗರು ಒತ್ತಾಯ ಮಾಡಿದ್ದಾರೆ. ಇನ್ನು ಜತ್ತ, ಅಕ್ಕಲಕೋಟ ತಾಲೂಕಿನಲ್ಲಿ ಅತಿ ಹೆಚ್ಚು ಕನ್ನಡಿಗರಿದ್ದಾರೆ.
सांगली जिल्ह्याच्या जत तालुक्यामध्ये पूर्व भागामध्ये होत असलेल्या कन्नड डी एड आणि बी एड विद्यार्थ्यांच्यावरती होत असलेल्या अन्यायाच्या विरुद्ध आज आम्ही हे निव निवेदन तहसीलदार कार्यालयापर्यंत पोहोचवण्याचा प्रयत्न करत आहोत.
ಗಡಿ ಕನ್ನಡಿಗರ ಹಿತ ಕಾಪಾಡೋದಕ್ಕೆ Maharashtra ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ದಾರೆ. ನಮ್ಮ ಹಿತವನ್ನ ಕಾಪಾಡಬೇಕು, ಕನ್ನಡ ಶಿಕ್ಷಕರನ್ನೇ ನೇಮಕ ಮಾಡಬೇಕು ಅಂತ ಗಡಿ ಕನ್ನಡಿಗರು ಒತ್ತಾಯ ಮಾಡಿದ್ದಾರೆ.
असंच नाही की आम्ही हे प्रस्ताव तहसीलदार साहेब असतील, बी ओ असतील, बी डी ओ असतील, कलेक्टर साहेब असतील, एस एक सात दोन हजार चोवीस या सांगली जिल्ह्याच्या जत तालुक्यामध्ये पूर्व भागामध्ये होत असलेल्या कन्नड डी एड आणि बी एड विद्यार्थ्यांच्यावरती होत असलेल्या अन्यायाच्या विरुद्ध आज आम्ही हे निव निवेदन तहसीलदार कार्यालयापर्यंत पोहोचवण्याचा प्रयत्न करत आहोत. असंच नाही की आम्ही हे प्रस्ताव तहसीलदार साहेब असतील, बी ओ असतील, बी डी ओ असतील, कलेक्टर साहेब असतील, एस पीपर्यंत पोहोचवण्याचा आम्ही प्रयत्न करत आहोत. आणि वारंवार आमच्या कन्नड माध्यमच्या विद्यार्थ्यांच्यावरती अन्याय होत असून हे कन्नड अल्पभा भाषिक दर्जा मिळावा अशासाठी आम्ही प्रयत्न करत आहोत. आणि मराठी माध्यमांच्या शिक्षकांना कन्नड या शाळेच्या वरती नियुक्ती करण्यासाठी सरकारनं मंजुरी दिली आहे. काही शिक्षकांनी, मराठी माध्यमच्या शिक्षकांनी सुद्धा कन्नड शाळेवरती हजर झालेले आहेत. हे थेट कन्नड माध्यमांच्या विद्यार्थ्यांच्यावरती होत असलेले.
कन्नड भाषेमध्ये पाचशे डी एड झालेले तरुण आहेत. एका बाजूला पाचशे तरुण शिक्षक आहेत, दुसऱ्या बाजूला आपल्या जत आणि अक्कलकोट भागामध्ये, सीमावर्ती भागामध्ये जवळजवळ बऱ्याच कन्नड भाषेतील शाळा आहेत. त्या शाळेमध्ये आपण कन्नड भाषिक जर असलं आणि त्या ठिकाणी आपण मराठी शिक्षक दिला तर त्या विद्यार्थ्याचं शिक्षण होणार नाही, नुकसान होणार आहे. आणि एका बाजूनं आपण काल परवाच मला वाटते karnataka राज्याचे शिक्षण विभाग मंडळाचे अध्यक्ष व त्यांचे सेक्रेटरी यांचा दौरा झाला. त्या दौऱ्यामध्ये.
असे आहेत की ನಮ್ಮ ಕನ್ನಡ ಭಾಗದಲ್ಲಿ ಬಹುಸಂಖ್ಯಿತವಾಗಿ ಸಂಖ್ಯೆವಾಗಿ ಹೇಳ್ಬೇಕಂದ್ರೆ ಡಿ ಎಡ್ ವಿದ್ಯಾರ್ಥಿಗಳು ಐದುನೂರಿಂದ ಆರು ವಿದ್ಯಾರ್ಥಿಗಳು ಕನ್ನಡ ಮುಗಿಸಿದವರು ಅದಾರ. ಅದರ ನಿಮಿತ್ತವಾಗಿ ಶಾಸನ ಏನು ಮಾಡ್ಯದ, ಜಿಲ್ಲಾ ಪರಿಷತ್ ಶಾಲೆ ಕನ್ನಡ ಜಿಲ್ಲಾ ಪರಿಷತ್ ಶಾಲೆಗಳಲ್ಲಿ ಟಿ ಇ ಟಿ ಒಂದು ಅನಿವಾರ್ಯವಾಗಿ ಒಂದು ಕಡ್ಡಾಯವಾಗಿ ಅದನ್ನು ಜಾರಿಗೊಳಿಸ್ಯದ. ಅದ್ರ ಸಲುವಾಗಿ ಇವತ್ತು ನಮ್ಗೆ ಏನಾಗ್ಯದ, ಬಹುಸಂಖ್ಯೆ ವಿದ್ಯಾರ್ಥಿಗಳು ಇವತ್ತು ಐದುನೂರಿಂದ ಆರುನೂರು ವಿದ್ಯಾರ್ಥಿಗಳು ಡಿ ಎಡ್ ಮುಗಿಸಿದವರು ಅದಾರ. ಮತ್ತು ಅದರಲ್ಲಿ ಒಂದು ಹತ್ತರಷ್ಟು ನೂರಕ್ಕೆ ಒಬ್ಬರಷ್ಟು ಒಬ್ಬನೇ ಅಷ್ಟು ಟಿ ಇ ಟಿ ಪಾಸ್ ಆಗ್ಯಾನ. ಯಾಕಾಗ್ಯಾನಂದ್ರೆ ಟಿ ಇ ಟಿ ಏನದ ಮರಾಠಿ ವಿಷಯದಲ್ಲಿ ಜಾರಿಗೆ ಅದ, ಅದು ಕನ್ನಡ ಭಾಷೆಯಲ್ಲಿ ರೂಪಾಂತರ ಇರಬೇಕು. ಪೂರ್ಣ ಕ್ವಶನ್ ಪೇಪರ್ ಏನದ ಕನ್ನಡ ಪೇಪರ್ದಲ್ಲಿ ಕೊಡಬೇಕು. ಅದು ಟಿ ಇ ಟಿ ತೆಗಿಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಸ್ ಆಗ್ಲಿಕ್ಕೆ ಅನುಕೂಲ ಐತಿ. ಆ ದೃಷ್ಟಿಯಿಂದ ನಾವು ಇವತ್ತು ಡಿ ಎಡ್ ವಿದ್ಯಾರ್ಥಿಗಳು ಏನದೇವಲ್ಲ ಎಲ್ಲರೂ ಮೋರ್ಚಾ ಮಾಡಿದೆವು. ಮತ್ತು ಅದೇ ಈ ಮೋರ್ಚಾ ಇವತ್ತು ನಾವು ಒಂದು ತಹಶೀಲ್ದಾರ ಸಂಘ ಒಂದು ಆಫೀಸಿನಲ್ಲಿ ಬಂದು ಇವತ್ತು ನಾವು ಒಂದು ನಿವೇದನೆ ಕೊಡಾಕತ್ತಿದ್ದೆವು. ಹೆಂಗೆ ಕೊಡಾಕತ್ತಿದ್ದೇವೆ ಅಂದ್ರೆ ಇವತ್ತು ಇವತ್ತು ಈ ಸಣ್ಣ ಪ್ರಮಾಣದ ಮೋರ್ಚಾ ಭವಿಷ್ಯದಲ್ಲಿ ದೊಡ್ಡ ಪ್ರಮಾಣದ ಮೋರ್ಚಾ ಆಗಿ ಮಾಡಿಕೊಡ್ಬಾರ್ದು ಅಂತ ಹೇಳಿ ನಾವು ಇವತ್ತು ರಿಕ್ವೆಸ್ಟ್ ಮಾಡಾಕತ್ತಿದ್ದೆವು. ಯಾಕಪ್ಪ ಅಂದ್ರೆ ಇವತ್ತಿನ ಸಣ್ಣ ಪ್ರಮಾಣದಲ್ಲಿ ಮೋರ್ಚಾ ತಯಾರಾಗ್ಯದ, ಇವತ್ತು ಮುಂದಿನ ಭವಿಷ್ಯ ಕಾರಣದಲ್ಲಿ ದೊಡ್ಡ ಮೋರ್ಚಾ ಉಪಾಸನ ಮತ್ತು ಇದು ದೊಡ್ಡ ಮೋರ್ಚಾವಾಗಿ ರೂಪಾಂತರ ಆಗಬಾರ್ದು ಇವತ್ತು ನಾವು ಒಂದು ವಿನಂತಿ ಮಾಡಿಸಿಕೊಂಡು ಈ ಒಂದು ನಾವು ನಿವೇದನ ತಹಶೀಲ್ದಾರ ಸಾಹೇಬ್ರ ಕೈಯಲ್ಲಿ ಅರ್ಪಿಸುತ್ತಿದ್ದೇವೆ. ಅಸೆ ಆಯ್ತು ಕಿ ನಮ್ಮ ಕನ್ನಡ.